ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಯ್ರಾ ಎಂ ಚಂದ್ರಶೇಖರ್. ಇವತ್ತು ಒಂದೊಳ್ಳೆ ನಾ ಕಂಡಂತ ಮಹಾನ್ ವ್ಯಕ್ತಿಯ ಸಂಚಿಕೆಯನ್ನ ಮಾಡ್ತಾ ಇದ್ದೀನಿ. ಅವರು ಯಾರು ಅಲ್ಲ, ಈ ರಾಜ್ಯ ಕಂಡಂತ, ಈ ದೇಶ ಕಂಡಂತ ಅತ್ಯುತ್ತಮ ನಾಯಕ. ಬೆಂಗಳೂರನ್ನ ಒಂದು ಹಂತದಲ್ಲಿ ಕನ್ಸ್ಕೊಂಡಿದ್ರು, ಕರ್ನಾಟಕವನ್ನ ಒಂದು ಹಂತದಲ್ಲಿ ಕನ್ಸ್ಕೊಂಡಿದ್ರು. ಅಭಿವೃದ್ಧಿ ಅಂದ್ರೆ ನನಗೆ ಸುಮಾರು ಮುಖ್ಯಮಂತ್ರಿಗಳನ್ನ ಕರ್ನಾಟಕದಲ್ಲಿ ನೋಡಿದ್ದೀನಿ. ಆದ್ರೆ ಮುಖ್ಯಮಂತ್ರಿ ಅಂದ ಕೂಡಲೇ ನನ್ನ ನೆನಪಿಗೆ ಅದು ಎಸ್ ಎಂ ಕೃಷ್ಣ. ಇವತ್ತಿನ ಸಂಚಿಕೆ ಹೆಸರು ನಾ ಕಂಡ ಕೃಷ್ಣ. ಮಣ್ಣಿನಿಂದ ಮಂತ್ರಿಯಾದ ಮಹಾನ್ ವ್ಯಕ್ತಿ ಎಸ್ ಎಂ ಕೃಷ್ಣ. ಅವರು ಅಧಿಕಾರಕ್ಕೆ ಬಂದು ಇತಿಹಾಸವನ್ನ ಬರೀತಾರೆ, ಆದ್ರೆ ಇನ್ನು ಕೆಲವರು ಇತಿಹಾಸವೇ ಆಗ್ಬಿಡ್ತಾರೆ. ಅಂತ ಸಾಲಿನಲ್ಲಿ ಎಸ್ ಎಂ ಕೃಷ್ಣ ಅವರು ಮೊದಲಿಗರು. ರಾಜಕೀಯ ಅನ್ನೋದು ಕುರ್ಚಿ ಆಟ ಅಲ್ಲ, ಅದು ಸೇವೆಯ ಸಾಧನೆ ಅಂತ ನೋಡಿಸಿದ ನಾಯಕ, ದಿಟ್ಟ ನಾಯಕ, ಮೈಸೂರು ಹುಲಿ, ಮಂಡ್ಯದ ಗಂಡು ಎಸ್ ಎಂ ಕೃಷ್ಣ. ಇದು ನಾ ಹೇಳಿದ ಕತೆ ಅಲ್ಲ, ಅಂದೇ ನಿರ್ಧಾರ ಆಗಿತ್ತು ಅನ್ಸುತ್ತೆ. ಆ ದಿಕ್ಸೂಚಿಯನ್ನ ಬದಲಾಯಿಸುವ ಒಬ್ಬ ನಾಯಕ ಅಗತ್ಯ ಇತ್ತು ಅಂತ ಹೇಳಿ ಕರ್ನಾಟಕಕ್ಕೆ ತಾಯಿ ಭುವನೇಶ್ವರಿ ತಾಯಿಗೆ ಅರ್ಥ ಆಗಿತ್ತು ಅಂತ ಭಾವಿಸ್ತೀನಿ. ಇನ್ನು ಅವರ ವಿದ್ಯಾಭ್ಯಾಸಕ್ಕೆ ಬರೋದಾದ್ರೆ, ಮುಖ್ಯ ಕೃಷ್ಣ ಅವರ ಜೀವನದಲ್ಲಿ ವಿದ್ಯೆ ಅಂದ್ರೆ ಅಸ್ತ್ರ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪದವಿಯನ್ನ ಪಡಿತಾರೆ, ಮದ್ರಾಸ್ ಲಾ ಕಾಲೇಜ್ನಲ್ಲಿ ಕಾನೂನು ಪದವಿಯನ್ನ ಪಡಿತಾರೆ, ಅಮೆರಿಕದ ಪ್ರಿನ್ಸ್ಟನ್ ವಿಶ್ವವಿದ್ಯಾನಿಲಯದಲ್ಲಿ ಉನ್ನತ ಶಿಕ್ಷಣವನ್ನ ಕಲಿಯೋದ್ರ ಜೊತೆಗೆ ನಂತರ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಉನ್ನತ ಪದವಿಯನ್ನ ಪಡಿತಾರೆ. ಸಾಕಷ್ಟು ಡಿಗ್ರಿಗಳನ್ನ ಪಡೆದುಕೊಳ್ತಾರೆ. ಅಲ್ಲಿ ಅವರು ಕಲ್ತಿದ್ದು ಡಿಗ್ರಿ ಅಲ್ಲ, ಜಾಗತಿಕ ದೃಷ್ಟಿಕೋನ. ಅದೇ ದೃಷ್ಟಿಕೋನ ಮುಂದೆ ಕರ್ನಾಟಕದ ಅಭಿವೃದ್ಧಿಗೆ ದಿಕ್ಕು ತೋರಿಸ್ತು. ಅವರು ಗದ್ದಲದ ನಾಯಕ ಅಲ್ಲ, ಗಂಭೀರ ಆಡಳಿತಗಾರ. ಕರ್ನಾಟಕದ ಮುಖ್ಯಮಂತ್ರಿಯಾಗಿ 1999 2004ರಲ್ಲಿ ಅವರು ಒಂದು ಅಧಿಕಾರವನ್ನ ತೆಗೆದುಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಕರ್ನಾಟಕವೇ ನಿಬ್ಬೆರಗಾಗಿ ನೋಡ್ತಾ ಇರ್ತದೆ. ಹಳ್ಳಿಯಿಂದ ಬಂದ ಈ ವ್ಯಕ್ತಿ ಏನು ಮಾಡಕ್ಕೆ ಸಾಧ್ಯ ಅನ್ನೋದು ಕೆಲವರಿಗಾದ್ರೆ, ತುಂಬಾ ಅನುಭವ ಇದೆ, ರಾಜಕೀಯ ಪರಿಣಿತರು, ದಿಟ್ಟ ಆಡಳಿತಗಾರ.
ಭಾಷಣಗಾರರಂತೂ ಹಾಗಿರ್ಲಿಲ್ಲ ಅವರು. ಆದ್ರೆ ಗುಡ್ ಅಡ್ಮಿನಿಸ್ಟ್ರೇಟರ್ ಅಂದ್ರೆ ತಪ್ಪಾಗಲ್ಲ, ಅವ್ರ ಅಡ್ಮಿನಿಸ್ಟ್ರೇಟರೇ. ಕರ್ನಾಟಕದ ದಿಕ್ಕನ್ನ ಬದಲಿಸಿದಂಥವ್ರು, ಬೆಂಗಳೂರಿಗೆ ಒಂದು ಛಾಯೆಯನ್ನ ಮೂಡಿಸಿದಂಥವ್ರು, ಬೆಂಗಳೂರಿಗೆ ಸಿಲಿಕಾನ್ನ ಗೌರವವನ್ನ ತಂದುಕೊಟ್ರು. ಅವ್ರು ಹೇಳ್ತಿದ್ರು ಸುಮಾರು ವೇದಿಕೆಗಳಲ್ಲಿ, ಇನ್ನೊಂದು ಅವಕಾಶ ಕೊಡಿ, ನಾನು ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳಿ. ನಿಜ, ಅವರ ಮಾತಿನಲ್ಲಿ ಒಂದು ತೂಕ ಇತ್ತು, ಅವರು ಕಂಡ ಕನಸು ನಿಜ ಆಗ್ತಿತ್ತೇನೋ. ಆದ್ರೆ ನಮ್ಮ ಜನಗಳು ಅವ್ರಿಗೆ ಇನ್ನೊಂದು ಅವಕಾಶನ ಕೊಡೋ ಘಟ್ಟದಲ್ಲಿ ಎಡವಿದ್ರು. ಅದಾದ ಬಳಿಕ ಸುಮಾರು ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಬಂದಿದ್ದಾರೆ. ಎಲ್ಲರ ಒಂದು ಅನುಭವಗಳು ಯಾವ ರೀತಿ ಇದೆ ಅಂದ್ರೆ, ವೈಯಕ್ತಿಕ ಜೀವನವನ್ನೇ ದೊಡ್ಡ ಮಟ್ಟದಲ್ಲಿ ಮಾಡೋದ್ರಲ್ಲಿ ಎಲ್ಲರೂ ತಲ್ಲೀನರಾಗ್ಬಿಟ್ಟಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ಸೂಕ್ಷ್ಮವಾಗಿ ತಲೆ ಕೆಡಿಸ್ಕೊಂಡಿದ್ದರು ಕೃಷ್ಣರವರು. ಅವರ ದೃಷ್ಟಿಕೋನದಲ್ಲಿ ಅಭಿವೃದ್ಧಿ ಅಂದ್ರೆ ಹೇಗಿತ್ತು ಅಂದ್ರೆ, ನಾವು ಆ ಟೈಮಲ್ಲಿ ಯುವಕರು ಶಾಲಾ ಕಾಲೇಜುಗಳನ್ನ ಓದ್ತಿದ್ವಿ, ಎಲ್ಲಿ ನೋಡಿದ್ರು ಡೆವಲಪ್ಮೆಂಟ್. ನೀವು ರಸ್ತೆದಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಬೆಂಗಳೂರಲ್ಲಿ ವಿಶೇಷವಾಗಿ ನೀವು ರೈಟ್ಗೆ ಹೋದ್ರೆ ಅಲ್ಲಿ ಫ್ಲೈಓವರ್ ನಡೀತಾ ಇದೆ, ಲೆಫ್ಟ್ಗೆ ಹೋದ್ರೆ ಅಂಡರ್ ಪಾಸ್ ನಡೀತಾ ಇದೆ, ಮೋರಿ ಕೆಲಸಗಳು, ಕಾಂಕ್ರೀಟ್ ಕೆಲಸಗಳು, ತಿಂಗಳಿಗೆ 2 ತಿಂಗಳಿಗೆ ಒಂದೊಂದು ಯೋಜನೆಗಳು. ಅಂದ್ರೆ ಅವ್ರ ದೃಷ್ಟಿಕೋನ ಎಷ್ಟು ಅಗಾಧವಾಗಿತ್ತು, ಅವ್ರ ನಡೆ ಹೇಗಿತ್ತು ಅಂದ್ರೆ, ಶಿಸ್ತುಬದ್ಧ ಜೀವನ ಅಂದ್ರೆ ಅವರು ಒಂದು ಅಡ್ಮಿನಿಸ್ಟ್ರೇಷನ್ ಅನ್ನ ಯಾವ ಲೆಕ್ಕಕ್ಕೆ ಅವರ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು, ಅವರ ಆಲೋಚನೆ ಏನಾಗಿತ್ತು ಅನ್ನೋದು ನಿಜ ಹೇಳ್ತೀನಿ. ಈ ಸಂದರ್ಭದಲ್ಲಿ ಕರ್ನಾಟಕದ ರಾಜಕಾರಣ ಆಗಿರ್ಬೋದು, ಕರ್ನಾಟಕದ ಒಂದು ಆಡಳಿತ ಸರ್ಕಾರದ ವ್ಯವಸ್ಥೆ ಆಗಿರ್ಬೋದು, ಇವತ್ತು ನಮ್ಮನ್ನ ಒಂದು ನಡು ನೀರಿನಲ್ಲಿ ಬಿಟ್ಟಿದೆ, ಕಾಣ್ತಾ ಇಲ್ಲ. ಅನ್ಕೊಂಬೋದು 1000 ಜನ 1000 ಪ್ರಶ್ನೆ ಮಾಡಬಹುದು, ವಿನಿಮಯ ಮಾಡಬಹುದು. ಆದ್ರೆ ನಾನು ಘಂಟಾ ಘೋಷವಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕಕ್ಕೆ ಇವತ್ತು ಸಹ ಒಂದು ರಾಜ್ಯ ಅನ್ನೋದು, ಈ ರಾಜ್ಯ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು, ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ಹೆಸರನ್ನ ಮಾಡಬೇಕು. ಈ ಅಧಿಕಾರ ಎಲ್ಲ ಶಾಶ್ವತ ಅಲ್ಲ, ಏನಾದ್ರೂ ಮಾಡ್ಲೇಬೇಕು ಅನ್ನೋ ಒಂದು ಒತ್ತಾಸೆ, ಆ ಇಂಟೆನ್ಷನ್ ಈಗ ಯಾರ ಮುಖದಲ್ಲೂ ಕಾಣ್ತಾ ಇಲ್ಲ. ಎಲ್ಲ ರಾಜಕಾರಣಿಗಳು ಇವತ್ತು ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳೋದ್ರಲ್ಲಿ ತಲ್ಲೀನರಾಗ್ಬಿಟ್ಟಿದ್ದಾರೆ. ಇನ್ನು ವಿರೋಧ ಪಕ್ಷಗಳು ಕಾಟಾಚಾರಕ್ಕೆ. ಒಂದು ಟೈಮಲ್ಲಿ ಅವ್ರಿಗೆ ಬೇಕಾದಂತ ನಾಯಕ ಸಿಕ್ಕಿದಾಗ ಕಾಂಪ್ರಮೈಸ್ ರಾಜಕಾರಣವನ್ನ ವಿರೋಧ ಪಕ್ಷ ಹಾಗೆ ಆಡಳಿತ ಪಕ್ಷ ಮಾಡ್ತಾ ಇರೋದನ್ನ ನಾವು ನೋಡಿದೀವಿ, ನೋಡ್ತಾನೆ ಇದ್ದೀವಿ. ಈಗ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸುಮಾರು ಅಕ್ಕಪಕ್ಕದ ರಾಜ್ಯಗಳಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು ತಮ್ಮ ಶಕ್ತಿಗೆ ಅನುಸಾರವಾಗಿ ಪಕ್ಷಗಳನ್ನ ಗೆಲ್ಸ್ಕೊಂಡು ಅಧಿಕಾರಕ್ಕೆ ತರೋದನ್ನ ನೋಡಿದೀವಿ. ತಮಿಳುನಾಡಲ್ಲಾಗಿರ್ಬೋದು, ಪಶ್ಚಿಮ ಬಂಗಾಳ, ಕೇರಳ, ಹೀಗೆ ಅಂದ್ರೆ ಕೆಲವೊಂದು ಹೆಸರುಗಳ ಮೇಲೆ ಒಂದು ಚುನಾವಣೆನ ಗೆಲ್ತಾರೆ, ಸಿದ್ಧಾಂತದ ಮೇಲೆ ಚುನಾವಣೆಗಳನ್ನ ಗೆಲ್ತಾರೆ. ಕರ್ನಾಟಕದಲ್ಲಿ ಏನಿದೆ? ಸಿದ್ಧಾಂತ ಇದೆಯೇ? ಇಲ್ಲ. ಶಿಸ್ತುಬದ್ಧ ಅಡ್ಮಿನಿಸ್ಟ್ರೇಷನ್ ವ್ಯವಸ್ಥೆ ಇದೆ, ಮಾಸ್ ಲೀಡರ್ಗಳಿದ್ದಾರೆ, ಮಾಸ್ ಆಗಿ ಕೆಲಸಗಳಾಗಿಲ್ಲ, ಆಗ್ತಾನೂ ಇಲ್ಲ. ಇದ್ರ ಬಗ್ಗೆ ಜನ ಯೋಚನೆ ಮಾಡ್ಬೇಕಾಗಿದೆ, ನಾವು ನಮ್ಮ ನಡೆ ಯಾವ ಕಡೆ ಹೋಗ್ತಾ ಇದೆ ಅಂತ. ನನಗನ್ಸುತ್ತೆ ಇದಕ್ಕೆಲ್ಲ ಕಾರಣ ರಾಜಕಾರಣಿಗಳಲ್ಲ, ನಾವೇ ಅಂತೇಳಿ. ಫಸ್ಟ್ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಬೇಕಾಗಿದೆ, ಎಂತ ನಾಯಕನನ್ನ ಹಾರಿಸಿ ಕಳಿಸ್ಬೇಕು, ನಾಳೆ ನಮ್ಮ ಮಕ್ಕಳ ಭವಿಷ್ಯ ಹೇಗೆ ಅನ್ನೋದನ್ನ. ಒಂದು ನೀರಿನ ವ್ಯವಸ್ಥೆ ಆಗ್ಲಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ನಗರ ಪ್ರದೇಶಗಳಲ್ಲಿ ಏನೇನೆಲ್ಲ ಆಗೋಗಿದೆ, ಅಭಿವೃದ್ಧಿ ಶೂನ್ಯ ಶೂನ್ಯ. ಆ ಒಂದು ಎಲೆಕ್ಷನ್ ಬರುವಂತ ಟೈಮ್ಗೆ ಎಲ್ಲರೂ ಯೋಜನೆಗಳನ್ನ ಏನಿನ್ನ ಇನ್ನೇನು 6 ತಿಂಗಳಿದೆ ಎಲೆಕ್ಷನ್ ಅನ್ನೋ ಟೈಮ್ಗೆ ನಿಮ್ಗೆಲ್ಲ ನೋಡಿದ್ರು ತ್ಯಾಪೆ ಹಾಕೋ ಕೆಲಸಗಳು ನಡೀತಾನೆ ಇರ್ತವೆ. ಕಾಂಕ್ರೀಟ್ ಬಂದ್ ಬೀಳುತ್ತೆ, ಆ ತಾರ್ಗಳ ಮೇಲೆ ತಾಪೆ ಹಾಕ್ತಾರೆ, ಈ ತರ ಕೆಲಸಗಳು. ಬಟ್ ನಿಜ ಹೇಳ್ತೀನಿ, ಇವತ್ತು ನಮಗೆ ಒಳ್ಳೆ ನಾಯಕ ಬೇಕಾಗಿದೆ, ಒಳ್ಳೆ ನಾಯಕ ಬೇಕಾಗಿದೆ. ಆ ರಾಜಕಾರಣ, ಈ ರಾಜಕಾರಣಿಗಳಿಗೂ ಒಂದು ನೇರ ಸಂದೇಶನ ಕೊಡ್ತಾ ಇದ್ದೀನಿ, ಈ ರಾಜಕಾರಣನ ಬಿಟ್ಟು ಬಿಡ್ರಿ ನೀವು. ಅಟ್ಲೀಸ್ಟ್ ಒಂದು ಕರ್ನಾಟಕ ರಾಜ್ಯನ ಒಂದು ಒಳ್ಳೆ ಮಾದರಿ ರಾಜ್ಯ ಆಗಿ ಮಾಡ್ಬೇಕಾದ್ರೆ ನೀವೆಲ್ಲ ನಿಮ್ಮ ಸ್ವಾರ್ಥವನ್ನ ಬಿಟ್ಟು, ನಿಮ್ಮ ಪಾಪ್ಯುಲಾರಿಟಿಯನ್ನ ಬಿಟ್ಟು ಕೆಲಸ ಮಾಡಿದ್ರೆ ನಮ್ಮ ರಾಜ್ಯ ಮುಂದುವರಿಬೋದು. ಪಕ್ಕದ ಚಂದ್ರಬಾಬು ನಾಯ್ಡು ಅವ್ರನ್ನ ನೋಡಿ ಕಲಿಬೇಕಾಗಿರೋದು ಸಾಕಷ್ಟಿದೆ. ಅವ್ರು ಏನು ಮಾಡ್ತಾರೋ ಅವರು ಇವಾಗ ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರದ ಜೊತೆ ಕೈ ಜೋಡಿಸಿದ್ರು, ಅದು ಎರಡನೇ ವಿಚಾರ. ಅವ್ರು ಏನೇ ಒಂದು ಅನುದಾನಗಳನ್ನ ತೆಗೆದುಕೊಂಡು ಹೋಗೋದಿರ್ಲಿ, ಯಾರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ? ಅವ್ರ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವ್ರು ತೆಗೆದುಕೊಂಡು ಹೋಗ್ತಾ ಇರೋದು ಅವ್ರ ರಾಜ್ಯಕ್ಕೆ, ರಾಜ್ಯದ ಜನತೆಗೆ. ಒಬ್ಬ ಅವ್ರಿಗೆ ಎಷ್ಟು ಡೈನಾಮಿಕ್ ಆಗಿ ಅನುದಾನಗಳನ್ನ ತೆಗೆದುಕೊಂಡೋಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ ಅಂದ್ರೆ ನಿಜ ನಿಜ ಅಂತ ನಾಯಕ ಬೇಕು.
ತನು ಮನ ಧನ ಎಲ್ಲವನ್ನು ಅರ್ಪಿಸುವಂತ ನಾಯಕ ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇದೆ. ಯುವಕರು ಎಚ್ಚೆತ್ಕೋಬೇಕು, ಹಿರಿಯ ನಾಗರಿಕರು ಅಷ್ಟೇನೆ. ನಾನು ಆಗ್ಲಿಂದ ಇದೇ ಪಕ್ಷ, ನಾನು ಇದೇ ಪಕ್ಷ, ಅದೇ ಪಕ್ಷ ಅನ್ನೋ ಒಂದು ಗೊಂದಲವನ್ನ ಬಿಟ್ಟು ಒಳ್ಳೆ ನಾಯಕ ಯಾರು, ಇವನು ಕೆಲಸ ಮಾಡ್ತಾನೋ ಇಲ್ವೋ, ಇವನ್ ಕೈಯಲ್ಲಿ ನಮ್ಮ ರಾಜ್ಯ, ನಮ್ಮ ವಿಧಾನಸಭೆ, ನಮ್ಮ ಗ್ರಾಮ ಪಂಚಾಯತು ಈ ಒಂದು ಇವನ್ನ ಸ್ಥಾನಗಳನ್ನ ಕೊಟ್ರೆ ಇವನ್ ನಿಭಾಯಿಸ್ತಾನ, ಮಾಡ್ತಾನ, ಇವನ್ಗೆ ಆ ಪ್ಯಾಷನ್ ಇದೆಯಾ, ಆ ಡೆಡಿಕೇಶನ್ ಇದೆಯಾ, ಇದನ್ನೆಲ್ಲ ನೋಡ್ಕೊಂಡು ಆಯ್ಕೆಯನ್ನ ಮಾಡ್ಬೇಕು. ಅನ್ನೆಸೆಸರಿ ಕಾಟಾಚಾರಕ್ಕೆ ನಮ್ಮಪ್ಪ ನಮ್ಮ ತಾತನೂ ಆಗಿನ ಕಾಲದಿಂದ ಇದೇ ಪಕ್ಷ, ನಾನು ಇದೇ ಪಕ್ಷ ಗುರು, ನಾನು ಪ್ರಾಣ ಬೇಕಾದ್ರೂ ಬಿಟ್ಬಿಡ್ತೀನಿ, ಪಕ್ಷ ಬಿಡಲ್ಲ ಗುರು, ಈ ಡೌಗಳೆಲ್ಲ ಮಾಡೋದನ್ನ ಬಿಟ್ಟು ಅಭಿವೃದ್ಧಿ ಕಡೆ ಎಲ್ಲ ಯುವಕರು ಇವತ್ತು ಬದಲಾಗಬೇಕಾಗಿದೆ. ಬದಲಾಗಬೇಕಾಗಿದೆ. ಬದಲಾವಣೆಗಾಗಿ ಭರವಸೆ ನಾಯಕನನ್ನ ನಾವೆಲ್ಲ ಸೃಷ್ಟಿ ಮಾಡಬೇಕಾಗಿದೆ. ಅಂಥದ್ರಲ್ಲಿ ಈ ಮಹಾನ್ ಚೇತನ ಒಂದು ಕನಸನ್ನ ಕಂಡಿದ್ರು. ಮೊನ್ನೆ ಎಸ್ ಎಂ ಕೃಷ್ಣ ಅವರು ಅವರ ದೃಷ್ಟಿಕೋನದಲ್ಲಿ ಕರ್ನಾಟಕ ರಾಜ್ಯ ಒಂದು ಅದ್ಭುತವಾಗಿ ಮೂಡಿತ್ತು ಅನ್ಸತ್ತೆ. ಇನ್ನೊಂದು ಟರ್ಮ್ ಕೊಡ್ಬೇಕಾಗಿತ್ತು, ನಾವು ತಪ್ಪು ಮಾಡಿದ್ವಿ. ಆ ತಪ್ಪು ಆವತ್ತು ಮಾಡಿತ್ತು ತಪ್ಪು ಇದುವರೆಗೂ ಅದನ್ನ ಸರಿಪಡಿಸ್ಕೊಳ್ಲಿಕ್ಕೆ ಆಗಿಲ್ಲ. ಹಾಗೇನೆ ಆ ತರ ನಾಯಕರು ನಾನು ಎಲ್ಲೂ ನೋಡ್ಲಿಲ್ಲ. ಯಾರಾದ್ರೂ ಏನಾದ್ರೂ ವಿಮರ್ಶೆ ಮಾಡ್ಕೊಳ್ಳಿ, ಇದು ಸತ್ಯ ಸತ್ಯ ಸತ್ಯ. ಕೃಷ್ಣ ಅಧಿಕಾರದಲ್ಲಿದ್ದಾಗ ಜನ ಕೈ ತಟ್ಟಿರ್ಲಿಲ್ಲ. ಆದ್ರೆ ಅವ್ರು ಹೋದ ಮೇಲೆ ಇತಿಹಾಸ ತಲೆಬಾಗಿತ್ತು. ರಾಜಕೀಯದಲ್ಲಿ ಕೂಗು ಹೆಚ್ಚು, ಕೆಲಸ ಕಡಿಮೆ ಅನ್ನೋ ಕಾಲದಲ್ಲಿ ಮಾತು ಕಡಿಮೆ ಕೆಲಸ ಹೆಚ್ಚು ಮಾಡಿದ ನಾಯಕ ಇದೇ ನಾ ಕಂಡ ಕೃಷ್ಣ, ಎಸ್ ಎಂ ಕೃಷ್ಣ. ಬ್ರಾಂಡ್ ಬೆಂಗಳೂರು IT capital ಅಂತ ಕರೆಯಲ್ಪಡ್ತಿದ್ರು, ಅದಕ್ಕೆ ಅಡಿಪಾಯ ಹಾಕಿದ್ದು ಕೃಷ್ಣ. ಬೆಂಗಳೂರು ಜಾಗತಿಕ ನಗರ ಅನ್ನೋ ದೃಷ್ಟಿ, ವಿದೇಶಿ ಹೂಡಿಕೆಗಳಿಗೆ ದಾರಿ, ಮಲ್ಟಿನ್ಯಾಷನಲ್ ಕಂಪನಿಗಳಿಗೆ ಆಹ್ವಾನ, ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ ಅನ್ನೋ ಮಾತು ಹುಟ್ಟಿದ್ದು ಇವ್ರ ಕಾಲದಲ್ಲೇ. ಕೃಷ್ಣ ನಮ್ಮನ್ನ ಬಿಟ್ಟು ಹೋದ್ರು, ಆದ್ರೆ ಅವರು ಬಿಟ್ಟು ಹೋದದ್ದು ಒಂದು ಹೆಸರಲ್ಲ, ಒಂದು ಯುಗ.